ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಯೂರಿಯಾ ಎಂಬ ಮಾರಿ ಅತಿಯಾಗಿ ಬಳಸಿದರೆ ಮಸಣಕ್ಕೆ ದಾರಿ. ಹೌದು, ಪ್ರಸ್ತುತ ದಿನಗಳಲ್ಲಿ ಜನರಲ್ಲಿ ಭ್ರಮೆ ಮೂಡಿಸಿರುವ ಯೂರಿಯಾ ಗೊಬ್ಬರವನ್ನು ರೈತರು ಸಂಪೂರ್ಣವಾಗಿ ತ್ಯಜಿಸಬೇಕಿದೆ. ಇಲ್ಲವಾದಲ್ಲಿ ಮುಂದೊಂದು ದಿನ ದೇಶದ ಜನತೆ ಹಲವಾರು ರೋಗಗಳಿಗೆ ತುತ್ತಾಗುವುದು ನಿಶ್ಚಿತ ಎಂದು ಕೃಷಿ ಅಧಿಕಾರಿಗಳಾದ ರೇವಣಪ್ಪ ಮನಗೂಳಿ ಎಚ್ಚರಿಸಿದರು. ಶುಕ್ರವಾರ ಪಟ್ಟಣದ ಕೃಷಿ ಇಲಾಖೆಯಲ್ಲಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ಈಗಾಗಲೇ ಪಂಜಾಬ್ನಲ್ಲಿ ಸರ್ಕಾರ ನೀಡಿರುವ ಸಲಹೆಯನ್ನ ಧಿಕ್ಕರಿಸಿ 10ರಿಂದ 20 ಪಟ್ಟು ಯೂರಿಯಾ ಬಳಸಿರುವ ರೈತರು ಈಗ ಮಣ್ಣಿನ ಫಲವತ್ತತೆಯನ್ನ ಕಳೆದುಕೊಂಡು ವ್ಯಥೆ ಪಡುತ್ತಿದ್ದಾರೆ. ಅಲ್ಲದೆ ಈಗ 30% ಯೂರಿಯಾ ಬಳಕೆ ಮಾಡಿದರೂ ಕೂಡ ಬೆಳೆ ಬಾರದೆ ಕಂಗಾಲಾಗಿದ್ದಾರೆ. ಭೂಮಿಯಲ್ಲಿ ಕೊನೆಯ ಪಕ್ಷ 10%ವಾದರೂ ಸಾವಯವ ಗೊಬ್ಬರ ಇಲ್ಲವಾದರೆ ಭೂಮಿಯು ಬರಡಾಗುವುದರಲ್ಲಿ ಯಾವ ಸಂದೇಹವಿಲ್ಲ ಎಂದರು.
ಅಂಥ ರಾಜ್ಯದಲ್ಲಿ ಈಗ ಇಂಥ ಒಂದು ದುಷ್ಪರಿಸ್ಥಿತಿ ಬಂದದ. ಅಂದರೆ ಮೋಸ್ಟ್ ರಿಚೆಸ್ಟ್ ಸ್ಟೇಟ್ ಅದು. ಭಾಕ್ರಾ ನಂಗಲ್ ಡ್ಯಾಮ್ ಫಸ್ಟ್ ಒಂದು ನೀರಾವರಿ ಯೋಜನೆ ಆಗಿದ್ದು ಪಂಜಾಬ್ದಲ್ಲಿ. ಸೊ ಆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ಅಲ್ಲಿ ಸಾಕಷ್ಟು ಅಂದರೆ ಶಿಫಾರಸ್ಗಿಂತ 10 ಪಟ್ಟು 20 ಪಟ್ಟು ಯೂರಿಯಾ ಬಳಸಿ ಬಳಸಿ ಇವಾಗ ಮಣ್ಣಿನ ಆರೋಗ್ಯ ಹಾಳಾಗಿದೆ. ಸೊ ಆ ನಿಟ್ಟಿನಲ್ಲಿ ಇವಾಗ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಿದ ನಿಟ್ಟಿನಲ್ಲಿ ಪ್ಲಸ್ ಈ ಯೂರಿಯಾದ ದುಷ್ಪರಿಣಾಮಕ್ಕೋಸ್ಕರ, ಯಾಕಂದರೆ ಇವಾಗ ಯೂರಿಯಾ ಹಾಕಿದರೂ ಸಹ ಬೆಳೆ ಬರೋದಿಲ್ಲ, ಬೆಳೆ ಬಾರದ ಸ್ಥಿತಿಯಲ್ಲಿದೆ. ಯಾಕಂದ್ರೆ ನಮಗಿಂತ 10 ಪಟ್ಟು ಜಾಸ್ತಿ ಬಳಸಿ ಅವರ ನೋಡಾಗಿದೆ, ಅದರ ಪರಿಣಾಮ ನೋಡಿಬಿಟ್ಟಿದ್ದಾರೆ. ಆದರೆ ನಮ್ಮ ರೈತರಿಗೆ ಇನ್ನೂ ಗೊತ್ತಿಲ್ಲ ಅದನ್ನು. ಸೊ ಹಾಗಾಗಿ ನಮ್ಮ ರೈತರಿಗೆ ಇನ್ನೂ ತಲೆಗೇನಿದೆ, ಯೂರಿಯಾ ಹಾಕಿದ್ರೆ ನಮ್ಗೆ ಬೆಳೆ ಬರುತ್ತಂತ ಹೇಳಿ ತಲೆಗೆ ಆ ಒಂದು ಕಲ್ಪನೆ ಇದೆ. ಸೊ ಆ ಒಂದು ಭ್ರಮೆ ಇದೆ. ಸೊ ಆ ಭ್ರಮೆಯಿಂದ ನಮ್ಮ ರೈತರು ಹೊರ ಬರಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಏನು ಹೇಳತ್ತೀವಿ, ಯೂರಿಯಾ ಅಭಾವ ಅಂತ ಬೇಡ. ಇದು ಒಂದು ನಮ್ಮ ಆರೋಗ್ಯ ದೃಷ್ಟಿಯಿಂದ, ನಮ್ಮ ಸದ್ಬಳಕೆಯ ಒಂದು ದೃಷ್ಟಿಯಿಂದ, ನಮ್ಮ ಭೂಮಿಯನ್ನು ಉಳಿಸೋ ದೃಷ್ಟಿಯಿಂದ ಈಗ ನಾವು ಯೂರಿಯಾನ ಏನಾಗಿದೆ, ಯೂರಿಯಾದ ಒಂದು ದುಷ್ಪರಿಣಾಮದಿಂದ ಈಗಾಗಲೇ ಏನಾಗ್ತಾ ಇದೆ, ಯೂರಿಯಾ ಹಾಕಿ ಹಾಕಿ ಅದರದ್ದು ಭೂಮಿ ಬರಡಾಗ್ತಾ ಇದೆ. ಆಮೇಲೆ ಲವಣಾಂಶ ಕಳ್ಕೊಂಡು pH ಜಾಸ್ತಿ ಜಾಸ್ತಿ ಆಗಿ ಯೂರಿಯಾ ಹಾಕಿದರೂ ಸಹ ಸಾರ್ವಜನಕ, ನಮ್ಮ ಭೂಮಿ ತಾಯಿ ಯೂರಿಯಾ ಕೇಳ್ತಾ ಇಲ್ಲ, ಸಾರ್ವಜನಿಕ ಕೇಳ್ತಾ ಇದೆ. ಅದನ್ನು ಯೂರಿಯಾ ಕೊಡು ಅಂತ ಹೇಳೋದಿಲ್ಲ ನಮ್ಗೆ. ಸೊ ಸಾರ್ವಜನಿಕ ಕೊಡಬೇಕಂತಂದ್ರೆ ಸಾರ್ವಜನಿಕ ಬೇರೆ ಬೇರೆ ರೂಪದಲ್ಲೂ ನಾವು ಕೊಡ್ಬೋದು. ಬಟ್ ನಾವೇನು ತಿಳ್ಕೊಂಡಿವಿ, ಬರೀ ಯೂರಿಯಾ ಒಂದೇ ದಾರಿ. ಸೊ ಯೂರಿಯಾ ಹಾಕಿ ಹಾಕಿ ಇವಾಗ ಮಣ್ಣು ಕರಲಾಗ್ತಾ ಇದೆ, ಆಮೇಲೆ ಸವಳಾಗ್ತಾ ಇದೆ, ಆಮೇಲೆ ಕೆಲವೊಂದು ನೈಟ್ರೋಜನ್ ಅಪ್ಟೇಕ್ ಆಗ್ತಾ ಇಲ್ಲ. ಯಾಕಂದರೆ ಯಾವಾಗ ಕಾರ್ಬನ್ ನೈಟ್ರೋಜನ್ ಬ್ಯಾಲೆನ್ಸ್ ಇಲ್ಲದೇ ಇದ್ದರೆ, ನಾವು ಬರೀ ನೈಟ್ರೋಜನ್ ಹಾಕಿ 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 ಕಾರ್ಬನ್ ಇಲ್ಲದೆ ಹೋದರೆ ಅದು ಅಪ್ಟೇಕ್ ಆಗೋದಿಲ್ಲ. ನಾವು ಹಾಕಿದರೂ ಸಹ, ಯೂರಿಯಾ ಹಾಕಿದ್ರು ಅದ್ರಾಗೇನು ಬರಬೇಕು, ಸಾರಜನಕ ಹೋಗಬೇಕು. ಸಾರಜನಕ ಅಪ್ಟೇಕೇ ಆಗೋದಿಲ್ಲ, ಯಾಕಂದ್ರೆ ಅನ್ಲೆಸ್ ಕಾರ್ಬನ್ ಇಲ್ಲದೆ ಹೋದರೆ. ಸೊ ಅದಕ್ಕೆ ನಮ್ಮಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ನಮ್ಮ ಮಣ್ಣಲ್ಲಿ 1%ರಷ್ಟು ನಮ್ಮ ಆರೋಗ್ಯಕರ ಮಣ್ಣಲ್ಲಿ ಇರಬೇಕು. ಬಟ್ ಇವಾಗ ನಮ್ಮ ಮಣ್ಣಲ್ಲಿ 0.2 ಅಂತ ಅಷ್ಟು ಕೆಳಗಡೆ ಹೋಗ್ಬಿಟ್ಟಿದೆ.
ಆರ್ಗ್ಯಾನಿಕ್ ಕಾರ್ಬನ್ ಯಾಕಾಗಿದೆ ಅಂತಂದರೆ, ನಮ್ಮ ಶಿಫಾರಸ್ಗೆ ಅನುಗುಣವಾಗಿ ನಾವು ವಿಜ್ಞಾನಿಗಳು ಹೇಳೋ ಪ್ರಕಾರ ಕನಿಷ್ಠ ಒಂದು ಎಕರೆಗೆ 10-10 ಚಕಡಿ ನಾವು ಕೊಟ್ಟಿಗೆ ಗೊಬ್ಬರ, ತಿಪ್ಪಿ ಗೊಬ್ಬರ ಇವೆಲ್ಲ ಹಾಕ್ಬಿಟ್ಟು ಮೇಲೆ ಉಪ್ಪು ಉದುರಿಸಿದಂಗೆ ರುಚಿಗೆ ತಕ್ಕಂಥಷ್ಟು ಉಪ್ಪು ಅಂತ ಹೇಳಿ ನಾವು ಯೂರಿಯಾ ಹಾಕಕ್ಕೆ ಹೇಳಿತ್ತು. ಬಟ್ ಇವಾಗ ಏನಾಗಿದೆ, ತಳಗೊಬ್ಬರವಾಗಿ ಏನು ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ ಇತ್ತು ಅಥವಾ ಕಾಂಪೋಸ್ಟ್ ಇತ್ತು, ಅವು ಇವಾಗ ಅದನ್ನು ಮರೆತು ಬಿಟ್ಟಿದ್ದೀವಿ ನಾವು. ಕಳೆದ ಒಂದು 20 ವರ್ಷದಿಂದ ಅದನ್ನು ಮರೆತು ಗೊಬ್ಬರ ಏನಂತ ತಿಳ್ಕೊಂಡಿವಿ, ಒಂದು ಯೂರಿಯಾ, ಇನ್ನೊಂದು DAP. ಗೊಬ್ಬರ ಅಂದರೆ ಏನು ತಿಳ್ಕೊಂಡಿವಿ, ಬರೀ ಒಂದು ಯೂರಿಯಾ ಒಂದು DAP ಇದ್ದರೆ ಅದೇ ಗೊಬ್ಬರ ಅಂತ ತಿಳ್ಕೊಂಡ್ಬಿಟ್ಟಿವಿ. ಅದು ಭೂಮಿಗೆ ಅದು ಅಲ್ಲ. ಈ ನಮ್ಮ ಯೂರಿಯಾ DAP ಹಾಕೋದ್ರಿಂದ ನಾವು ಕೊಡೋದು ಎರಡೇ ಪೋಷಕಾಂಶ, ಒಂದು ಸಾರಜನಕ, ಇನ್ನೊಂದು ರಂಜಕ ಅಷ್ಟೇ ಕೊಡ್ತೀವಿ. ಬಟ್ ಒಂದು ಆರೋಗ್ಯಕರ ಬೆಳೆ ಬೆಳಿಬೇಕಂದ್ರೆ 16-17 ಪೋಷಕಾಂಶಗಳು ಬೇಕು. ಬಟ್ ಆ 17 ಪೋಷಕಾಂಶಗಳು ಕಾಲಕ್ರಮೇಣ ಇಷ್ಟೇ ಭೂಮಿಯಲ್ಲಿ ಎಷ್ಟು ದಿವಸ ಇಷ್ಟು ತಡ್ಕೊಂತದು. ಕಾರ್ಬನ್ ಹಾಕಿದ್ರು ಇವಾಗ ಏನು ಮಾಡ್ತೀವಿ, ಕಾರ್ಬನ್ ಯಾಕೆ ಕಡಿಮೆ ಆಗ್ತಾಯಿದೆ ಅಂದರೆ, ನಾವು ಕೃಷಿ ತ್ಯಾಜ್ಯ ವಸ್ತುಗಳನ್ನು, ನಮ್ಮ ಕಣಿಕೆಯನ್ನು ನಾವು ತೆನೆ ಅದನ್ನು ಕಟಾವು ಮಾಡಿದ ಮೇಲೆ ಆ ಪಳವಳಿಕೆಗಳನ್ನು ನಾವು ಭೂಮಿಯಲ್ಲಿ ಸೇರಿಸ್ಕೋಬೇಕಿತ್ತು. ಯಾಕಂದರೆ ಆ ಪಳವಳಿಕೆಯಲ್ಲಿ ಎಲ್ಲ ಥರದ ಪೋಷಕಾಂಶ ಹೀರ್ಕೊಂಡು ಅದು ಬೆಳೆದಿರ್ತದೆ. ಈ ಭೂಮಿಯಲ್ಲಿ ಎಲ್ಲ ಥರ ಪೋಷಕಾಂಶ ಹೀರ್ಕೊಂಡೇ ಅದೇನು ದಂಟು ಏನಿದೆ ಅದೆಲ್ಲ ಬಳಸ್ಕೊಂಡಿರ್ತದೆ. ಆದರೂ ಸಹ ಅದೇನು ಮಾಡ್ತೀವಿ, ನಾವು ಸುಡ್ತೀವಿ, ಕಸ ಅಂತ ಹೇಳ್ಬಿಟ್ಟು ನಾವು ಸುಟ್ಬಿಡ್ತೀವಿ. ಸೊ ಹಾಗಾಗಿ ಆ ಪೋಷಕಾಂಶ ಎಲ್ಲ ನಾಶ ಆಗ್ತಾಯಿದೆ. ಸೊ ನಾಶ ಆಗೋದ್ರಿಂದ ಎಲ್ಲ ಪೋಷಕಾಂಶಗಳು ನಾಶ ಆಗಿ ಪ್ಲಸ್ ಅಲ್ಲಿ ಸೂಕ್ಷ್ಮ ಜೀವಾಣುಗಳು ಭಾಳಷ್ಟು ನಮ್ಮ ಮಣ್ಣಲ್ಲಿದ್ದಾವೆ. ನಾವು ಜೀವಂತ ಮಣ್ಣು ಜೀವಂತ ಅಂತ ವಸ್ತು ಅಂತ ಹೇಳ್ತೀವಿ. ಅದು ಜೀವಂತ ಯಾಕಂತಂದ್ರೆ ಅಲ್ಲಿ ಸೂಕ್ಷ್ಮ ಜೀವಾಣುಗಳು ತಮ್ಮ ಕಾರ್ಯಚಟುವಟಿಕೆ ಮಾಡ್ತಾ ಇರ್ತವೆ. ಬಟ್ ಆ ಚಟುವಟಿಕೆಗಳನ್ನು ನಾವು ಈ ಕೀಟನಾಶಕ ಬಳಕೆಯಿಂದ, ಹೆಚ್ಚಿನ ರಸಗೊಬ್ಬರ ಬಳಕೆಯಿಂದ ಎಲ್ಲ ಒಂದು ನಮ್ಮ ಏನು ಸೂಕ್ಷ್ಮ ಜೀವಾಣುಗಳಿದೆ ಅವನ್ನ ನಾಶ ಮಾಡಿ ನಮ್ಮ ಭೂಮಿಯನ್ನು ಬರಡು ಮಾಡ್ತಾಯಿದ್ವಿ. ಸೊ ನಾವು ಬರೀ ಯೂರಿಯಾ ಬರೀ ಹಾಕ್ಕೊಂತ ಹೋದರೆ ಈ ಮುಂದಿನ ದಿನಗಳಲ್ಲಿ ಆ ಭೂಮಿ ಬರಡರಾಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಆ ಒಂದು ತಂತ್ರಜ್ಞಾನವನ್ನು ಈ ಒಂದು ಭ್ರಮೆಯಿಂದ ಹೊರಗೆ ಬರೋ ದೃಷ್ಟಿಯಿಂದ ಇವಾಗ ಸರ್ಕಾರ nano urea, nano DAP ಹಂತ ಹಂತವಾಗಿ ಬಳಸಿಕೊಂಡು ನಮ್ಮ ಭೂಮಿಯನ್ನು ಸದೃಢವಾಗಿ ಇಟ್ಕೊಂಡು, ಆರೋಗ್ಯಕರವಾಗಿ ಇಟ್ಕೊಂಡು ಈ ಒಂದು ಮುಂದಿನ ಪೀಳಿಗೆಗೆ ಅದು ಮುಂದೆ ನಡೆಸ್ಕೊಂಡು ಹೋಗಲಿ ಕೃಷಿ ಚಟುವಟಿಕೆ ಈ ಒಂದು ನ್ಯಾನೋ ಯೂರಿಯಾ ಬಳಸಲಿಕ್ಕೆ ನಾವು ರೈತರಿಗೆ ಶಿಫಾರಸು ಮಾಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಸಹ ಈ ಒಂದು ನ್ಯಾನೋ ಯೂರಿಯಾ ಬಗ್ಗೆ ಹೆಚ್ಚಿನ ಹೆಚ್ಚಿನ ಬಳಸ್ಕೊಂಡು ಪ್ರಚಾರ ನೀಡಿ ಅದರ ಸದ್ಬಳಕೆ ಮಾಡ್ಕೋಬೇಕು. ಯೂರಿಯಾಗೆ ಯಾರು ಜೋತು ಬೀಳಬಾರ್ದು ಅನ್ನೋದು ನಮ್ಮ ಇಲಾಖೆಯ ಕಳಕಳಿಯ ಮನವಿ.